ಹಲೋ ಸ್ನೇಹಿತರೆ, welcome back to our channel. ಇನ್ನೇನೋ P K L auction ಬಂದೇ ಬಿಡ್ತು. P K L auction related ಕೆಲವೊಂದು ಅಪ್ಡೇಟ್ಸ್ಗಳಿದ್ದಾವೆ, ಅವನ್ನ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಎಂದಿನಂತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇ ಅಪ್ಡೇಟು, ಪಿ ಕೆ ಎಲ್ ಎಲ್ಲಿ ಟೆಲಿಕಾಸ್ಟ್ ಆಗುತ್ತೆ ಅಂತ ನೋಡೋದಾದ್ರೆ, ನೀವೇನಾದರೂ ಟಿ ವಿಲಿ ನೋಡ್ತೀನಿ ಅನ್ನೋದಾದರೆ ಸ್ಟಾರ್ ಸ್ಪೋರ್ಟ್ಸಲ್ಲಿ ಟೆಲಿಕಾಸ್ಟ್ ಆಗುತ್ತೆ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಲ್ಯಾಂಗ್ವೇಜಸಲ್ಲಿ ನಮಗೆ ಕನ್ನಡ ಆದರೆ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದಲ್ಲಿ ಟೆಲಿಕಾಸ್ಟ್ ಆಗುತ್ತೆ. ಇನ್ನು ನಾವು ಮೊಬೈಲ್ನಲ್ಲಿ ನೋಡ್ತೀನಿ ಅನ್ನೋದಾದರೆ ಜಿಯೋ ಹಾಟ್ ಸ್ಟಾರಲ್ಲಿ ಟೆಲಿಕಾಸ್ಟ್ ಆಗ್ತಿದೆ. ಲಾಸ್ಟ್ ಟೈಮ್ ಕೂಡ ಹಾಟ್ ಸ್ಟಾರಲ್ಲೇ ಟೆಲಿಕಾಸ್ಟ್ ಆಗಿದ್ದು, ಈ ಸಲನೂ ಕೂಡ ಹಾಟ್ ಸ್ಟಾರ್ ಜಿಯೋ ಹಾಟ್ ಸ್ಟಾರಲ್ಲೇ ಟೆಲಿಕಾಸ್ಟ್ ಆಗ್ತಿದೆ. ಇನ್ನು ಎರಡನೇ ಅಪ್ಡೇಟ್ ನೋಡೋದಾದರೆ F B M card related ಒಂದು ಅಪ್ಡೇಟ್ ಬಂದಿದೆ. ಅದೇನು ಅಂದರೆ F B M card use ಮಾಡಿಕೊಂಡು ಯಾರು ರಿಟೈನ್ ಮಾಡ್ಕೋತಿದ್ರಲ್ಲ ಅವರು ಈ ಒಂದು ವರ್ಷ ಅಷ್ಟೇ ರಿಟೈನ್ ಮಾಡ್ಕೋತಿದ್ರು. ಅಂದರೆ ಒಂದು ವರ್ಷ ಅಷ್ಟೇ ಅವ್ರನ್ನ ಆ ಪ್ಲೇಯರ್ನ ರಿಟೈನ್ ಮಾಡ್ಕೋಬೇಕಾಗಿತ್ತು. ಇವಾಗ ಹೊಸ ರೂಲ್ಸ್ ಪ್ರಕಾರ ಎಫ್ ಬಿ ಎಮ್ ಕಾರ್ಡಲ್ಲಿ ಯಾರು ರಿಟೈನ್ ಆಗ್ತಿರಲ್ಲ ಪಿ ಕೆ ಎಲ್ ಆಕ್ಷನಲ್ಲಿ, ಅವರು ಎರಡು ವರ್ಷ ಎರಡು ವರ್ಷದವರೆಗೂ ಬೇಕಾದ್ರೆ ರಿಟೈನ್ ಮಾಡ್ಕೋಬೋದು ಆ ಪ್ಲೇಯರ್ನ. ಈ ರೀತಿ ಒಂದು ಹೊಸ ರೂಲ್ಸ್ನ ತಂದಿದ್ದಾರೆ. ಇನ್ನು ಮೂರನೇ ಅಪ್ಡೇಟ್ ನೋಡೋದಾದರೆ ಯಾವ್ಯಾವ ಟೀಮ್ ಹತ್ರ ಎಷ್ಟು ಪರ್ಸ್ ವ್ಯಾಲ್ಯೂ ಉಳಿದಿದೆ ಅಂತ ನೋಡೋದಾದರೆ, ಫಸ್ಟ್ನೇದಾಗಿ ಜಾಸ್ತಿ ಪರ್ಸ್ ವ್ಯಾಲ್ಯೂ ಉಳಿದಿರೋದು ಅಂದರೆ ಕಡಿಮೆ ರಿಟೈನ್ ಮಾಡ್ಕೊಂಡಿರೋದು ಪ್ಲೇಯರ್ಸ್ಗಳನ್ನ Dabang Delhi K C four point five six crores ಇದೆ ಅವ್ರ ಹತ್ರ purse value, remaining purse value. ಇನ್ನು ನಮ್ಮ ಬೆಂಗಳೂರು ಬುಲ್ಸ್ ಅವ್ರ ಹತ್ರ four point one two crores ಇದೆ. ಗುಜರಾತ್ ಜೈಂಟ್ಸ್ ಅವ್ರ ಹತ್ರ four point zero eight crores ಇದೆ. ಇನ್ನು ಬೆಂಗಾಲ್ ವಾರಿಯರ್ಸ್ ಹತ್ರ three point nine five crores ಇದೆ. Telugu Titans three point seven zero crores, Patna Pirates three point five five crores, Jaipur Pink Panthers three point three zero crores, Tamil Thalaivas two point five five crores, Puneri Paltan two point five nine crores, Haryana Steelers two point four six crores, U Mumba two point three one crores, U P Yoddha one point eight six crores. ಇಲ್ಲಿ ನಾವು ನೋಡ್ಬೋದು ಯು ಪಿ ಯೋಧ ಹತ್ರ ಕಡಿಮೆ ಪರ್ಸ್ ವ್ಯಾಲ್ಯೂ ಇದೆ, ಯಾಕೆಂದರೆ ಅವರು ಜಾಸ್ತಿ ಪ್ಲೇಯರ್ಸ್ನ ರಿಟೈನ್ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಅವ್ರ ಹತ್ರ ಕಡಿಮೆ ಪರ್ಸ್ ವ್ಯಾಲ್ಯೂ ಇದೆ. ಪರವಾಗಿಲ್ಲ, ನಮ್ಮ ಬೆಂಗಳೂರು ಬುಲ್ಸ್ ಹತ್ರ ರಿಮೈನಿಂಗ್ ಪರ್ಸ್ನ ಪರ್ಸ್ ವ್ಯಾಲ್ಯೂ ನೋಡಿದರೆ ಒಳ್ಳೆ ಒಂದು ಹ್ಯೂಜ್ ಅಮೌಂಟ್ ಇದೆ ಅಂತಲೇ ಹೇಳ್ಬೋದು. ಕಡಿಮೆ ಪ್ಲೇಯರ್ಸ್ ರಿಟೈನ್ ಮಾಡ್ಕೊಂಡಿರ್ಬೋದು. ಒಂದು ಹೊಸ ತಂಡನ ಕಟ್ಟೋಕ್ಕೆ ಸ್ಟ್ರಾಟಜಿ ಮಾಡಿಕೊಂಡು ಆಕ್ಷನ್ಗೆ ಹೋಗ್ತಿದ್ದಾರೆ ಹ್ಯೂಜ್ ಅಮೌಂಟ್ ಇಟ್ಕೊಂಡು. ನೋಡೋಣ ಯಾವ್ಯಾವ ಪ್ಲೇಯರ್ಸ್ನ ತಗೋತಾರೆ ಆಕ್ಷನಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಈ ಒಂದು ಚಿಕ್ಕ ಅಪ್ಡೇಟ್ಸ್ಗಳನ್ನ ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.